ಏನು ಬೆಲೆ ಕಟ್ಟಿದ್ದೀರಾ?
ಬೆಲೆ ಎರಡು ಒಂದು ಆರೂವರೆ ಏಳು ಸಾವಿರ.
ಆರೂವರೆ ಏಳು ಸಾವಿರನಾ? ಎಲ್ಲ ವಾತ್ಮರಿನಾ ಕುರಿನಾ? ಓಹೋ, ಎರಡು ಕುರಿನಾ?
ಹಾಂ,
ಆರೂವರೆ ಏಳು ಸಾವಿರ.
ಎರಡರಿಂದ ಸೇರಿ ಎರಡು ಸೇರಿ.
ಎರಡು ಸೇರಿ ಎರಡು ಸೇರಿ ಆರೂವರೆ. ಓಹೋ, ಪರವಾಗಿಲ್ಲ, ತುಂಬ ಕಡಿಮೆಲಿ ಕೇಳ ವ್ಯಾಪಾರ ಮಾಡಿದ್ದೀರಾ. ಹಾಂ, ಆರೂವರೆ ಸಾವಿರ ನೋಡಿ, ಆರೂವರೆ ಸಾವಿರ ಅಂತ ಎರಡಕ್ಕೆ ಎರಡಕ್ಕೆ ನೋಡು.
ಇವೆರಡಕ್ಕ ಏ ಯಾರು ಬರ್ತಾರೆ
ಅಷ್ಟು ಮಾಡ್ತಾವೆ.
ಮಾಡ್ತಾವೆ ಅಷ್ಟಕ್ಕೆ.
ನೋಡಿ, ಅಜ್ಜಾರು ಭಾರಿ ಖುಷಿಯಾಗಿದ್ದಾರೆ. ಬರ್ಲಿ ಬರ್ಲಿ. ಯೂಟ್ಯೂಬ್
ಯಾವ ಸ್ಟೇಷನ್ ಇದು ಮೊಬೈಲಲ್ಲಿ?
ಯೂಟ್ಯೂಬ್
ಹಾಂ,
agrianimals ಅಂತ, agrianimals ಅಂತ ಯೂಟ್ಯೂಬಲ್ಲಿ ನೋಡ್ಬೇಕು.
ಅಗ್ರಿ ಹಾಂ
ಎಲ್ಲ ಬರ್ತಾ ಇದ್ದೀರಿ ನೀವು.
ಹಾಂ, thanks ಅಣ್ಣ.
ಆಯ್ತಾಯ್ತು. ಏನು ಬೆಲೆ ಕಟ್ಟಿದ್ದೀರಿ ಎರಡು? ಹಾಂ, ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ವಾತ್ ಮರಿನಾ?
ಎರಡು ಹತ್ತು ಬರೀನೆ.
ಚೆನ್ನಾದ ಮರಿ. ಏನು ವಾತಗಳು ಜಾಸ್ತಿ ಬಂದವಲ್ಲ ಅಲ್ವಾ?
ಜಾಸ್ತಿ ಬಂದ
ಅಲ್ವಾ? ಚೆನ್ನಾದ ಮರಿ. ಬಂದೆ, ಒಂದು ಹತ್ತು ರೂಪಾಯಿ ಕಡಲೆಕಾಯಿ ಹಾಕಿ, ಒಂದು ಹತ್ತು ರೂಪಾಯಿ ಕಡಲೆಕಾಯಿ ಹಾಕಿ ಬಂದೆ. ಎಲ್ಲಿ ಮಗ? ಇಲ್ಲಿ ಅಂತ ಕಾಲೇಜ್ ಹೋಗಿರ್ಬೇಕು. ಆಮೇಲೆ ಏನು ಬೆಲೆ ಕಟ್ಟಿದ್ರಿ ಸಲ?
ಸರ್ ಒಂಬತ್ತುವರೆ ಹಂಗೆ.
ಒಂಬತ್ತುವರೆನಾ? ಹೆಣ್ಮೆಕ್ಕೆನಾ ವಾತ್ ಮರಿನಾ?
ಹಾಂ, ಹೆಣ್ಣು ಮೇಕೆ.
ಹೆಣ್ಮೆಕ್ಕೆ. ಬಿಸಿಲು ಜಾಸ್ತಿ ಆಯಿತು ಅಲ್ವಾ?
ಹೌದು ಹೌದು ಸರ್.
ಶಿವರಾತ್ರಿ ಆದ್ಮೇಲೆ ಇನ್ನೂ ಬಿಸಿಲು ಅಲ್ವಾ?
ಹೌದು ಸರ್.
ಹ್ಞೂ.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಹತ್ತುವರೆ.
ಹತ್ತುವರೆ. ವಾತ್ ಮರಿನಾ?
ಹೆಣ್ಣು ಮರಿ.
ಹೆಣ್ಣು ಮರಿ. ಏನು ಜಾಸ್ತಿ ವಾತಗಳು ಬಂದ ಸಲ ಅಲ್ವಾ?
ಹಾಂ.
ಏನೆಲ್ಲ ಖಾಲಿ ಮಾಡಿಬಿಟ್ಟಿರಾ?
ಹ್ಞೂಣ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಒಂದು ಐವತ್ತು ಮರಿ ಚಿಲ್ಲರೆ.
ಹೌದಾ? ಹೌ ಹೌದಾ, ಪರವಾಗಿಲ್ಲ.
ಎಷ್ಟೋ ಅಷ್ಟೇ ಇರೋದು
ಹೌದಾ? ಬೆ ಏನು ಬೆಲೆ ಕಟ್ಟಿದ್ರಿ ಸಲ?
ಅಣ್ಣ. ಏಳುವರೆ, ಏಳು ಸಾವಿರ.
ಏಳುವರೆನಾ? ಹೌದಾ? ಬಿಸಿಲು ಜಾಸ್ತಿ ಆಯಿತು.
ಇವತ್ತಿನ ಇನ್ನೇ ಹೋದ ವಾರನೇ ಜಾಸ್ತಿ ಆಗೈತಣ್ಣ.
ಹ್ಞೂ ಹ್ಞೂ ಶಿವರಾತ್ರಿ ಕಳೀತು ಅಂದರೆ.
ಇನ್ಮೇಲೆ ಇನ್ನೂ
ಹ್ಞೂ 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 ಹ್ಞೂ
ಶಿವರಾತ್ರಿ ಕಳೆದ್ಮೇಲೆ ಮುಗ್ದು ಆಯ್ತಣ್ಣ, ಸಂತೆ ನಿಂತ್ಕೊಳಕ್ಕಾಗಲ್ಲ. ಹೇಳಣ್ಣ, ಆರ್ ಸಾವಿರದ ಇನ್ನೂರು ಕೊಡ್ತೀರಣ್ಣ.
ಅಲ್ಲ, ಆರಾಮ? ಏನು ಬೆಲೆ ಕಟ್ಟಿದ್ದೀರ?
ಸರ್ ಎಲ್ಲ ಆರೂವರೆ.
ಆರೂವರೆನಾ? ವಾತ್ ಮರಿ ಅಲ್ವಾ?
ಅಲ್ಲ, ಹೆಣ್ಮರಿ, ವಾತ್ಮರಿ ಎಲ್ಲವೇ ಅಲ್ಲೇ ಇಟ್ಕೊಂಡವ್ರೆ.
ಹ್ಞೂ ಹೆಣ್ಮರಿ ಅಲ್ಲಿ ಅಲ್ಲಿದಾವ ಹೆಣ್ಮರಿ. ಎರಡು ಕಾರುವನ ಒಂದು ಕಾರುವರೆನಾ?
ಒಂದು ಕಾರು.
ಒಂದು ಕಾರು. ಅಲ್ಲಿ ವಾತ ಅಲ್ಲಿದಾವ.
ಹಾಂ, ಅದೇ ಅಲ್ಲಿ ಇಟ್ಕೊಂಡವ್ರಲ್ಲ.
ಸರಿ ಸರಿ, ತಿಂಡಿ ಮಾಡ್ರಪ್ಪ.
ಹಾಂ, ಆಯಿತು ಸರ್.
ಇರಲಿ ಇರಲಿ ಬಿಡಿ, ಇರಲಿ ಇರಲಿ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇವಕ್ಕೆ ಏಳುವರೆ.
ಏಳುವರೆನಾ? ಕೊಟ್ಬಿಟ್ರಾ? ಓ ಪರವಾಗಿಲ್ಲ. ಎಲ್ಲ ಟಗರು ಮರಿ ಅಲ್ವಾ? ಹಾಂ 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 ಕಡಿಮೆ ತಂದಿದ್ದೀರಾ? ಕಡಿಮೆ ತಂದಿದ್ದೀರಾ? ಮಾರಾಟ ಆಯ್ತಾ?
ಇನ್ನೂ ಮಾರಿಲ್ಲಮ್ಮ.
ಮಾರಿಲ್ಲಮ್ಮ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಐದೂವರೆ ಆರೂವರೆ.
ಐದೂವರೆ ಆರೂವರೆ. ಎಲ್ಲ ಟಗರು ಮರಿ.
ಹ್ಞೂ.